ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತೇಳನೆಯ ಜನ್ಮ ದಿನೋತ್ಸವ ಸಮಾರಂಭ. ರಾಯಬಾಗ್. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತೇಳನೆಯ ಜನ್ಮದಿನದ ಅಂಗವಾಗಿ ರಾಯಬಾಗ್ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಪಟ್ಟಣದ ಶ್ರೀ ಮಹಾವೀರ್ ಭವನದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಈ ದಿವ್ಯ ವೇದಿಕೆಯನ್ನು ಆತ್ಮಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢ ಮಠ ತಾಳ್ಕಟ್ನಾಳ್ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಈ ದಿವ್ಯ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿ, ಗುರುವಿನ ನಾನಾ ರೂಪಗಳನ್ನು ಹೇಳುವುದರೊಂದಿಗೆ ಗುರುವಿನ ಅವತಾರಗಳ ಕುರಿತು ಬಣ್ಣಿಸಿದರು ಹಾಗೂ ಗುರುವಿನ ಗುಲಾಮನಾಗುವ ತನಕ ದೊರೆಯದು ಮುಕ್ತಿ ಎಂದರು. ಅದೇ ರೀತಿ ಈ ಸಂದರ್ಭದಲ್ಲಿ ರಾಯಬಾಗ್ ಮತಕ್ಷೇತ್ರದ ಶಾಸಕರಾದ ದುರ್ಯೋಧನ್ ಐಹೊಳೆಯವರು ದೀಪ ಪ್ರಜ್ವಲನೆಯೊಂದಿಗೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಫೋಟೋ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಶಾಲಾ ಶಿಕ್ಷಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಇದೇ ಸಮಯದಲ್ಲಿ ಮಾಧ್ಯಮ ಮಿತ್ರರಿಗೆ ಸನ್ಮಾನಿಸಿದರು. ರಾಯಬಾಗ್ ಶಾಸಕರಾದ ಡಿ ಎಂ ಐಹೊಳೆ ಹಾಗೂ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಮಾತನಾಡಿ, ಹರ ಮುನಿದರೆ ಗುರು ಕಾಯುವವನು, ಗುರು ಮುನಿದರೆ ಹರ ಕಾಯಲಾರ, ಹೀಗೆ ಶಿಕ್ಷಕರ ಮಹಿಮೆಯನ್ನು ಕೊಂಡಾಡಿದರು. ಇದೇ ಸಮಯದಲ್ಲಿ ರಾಯಬಾಗ್ ಶಾಸಕರಾದ ಡಿ ಎಂ ಐಹೊಳೆ, ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್, ಅಶೋಕ್ ಅಂಗಡಿ, ಸಂಜೀವ್ ಹುಲ್ಲೋಳಿ, ರಾಯಬಾಗ್ ತಹಶೀಲ್ದಾರರಾದ ಸುರೇಶ್ ಮುಂಜೆ, ಬಸವರಾಜಪ್ಪ ಆರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕುಮಾರ್ ಮಾದರ್ ಹಾಗೂ ತಾಲೂಕಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು ಇನ್ನಿತರರು ಭಾಗಿಯಾದರು. ವರದಿಗಾರರು Hanumanth Sannakkinavar, U K first news, Raibag.
ಎಲ್ರಿಗೂ ನಮಸ್ಕಾರ. ತಮ್ಮಲ್ಲಿ ಕಳಕಳಿಯಾಗಿ ಕ್ಷಮೆ ಕೇಳ್ತೀನಿ. ಯಾಕಂತಂದರೆ ನನಗೆ ಮುಂಜಾನೆ ಹತ್ತುವರೆ ಬರಬೇಕು, ಬಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಾವು ಹೋಗ್ಬೇಕಂತ ಹೇಳಿದರು. ಬಟ್ ತಾವು ಏನೋ ಬೇರೆ ಕಾ ಕೆಲಸದ ನಿಮಿತ್ತವಾಗಿ ನಾನು ಸ್ವಲ್ಪ ಲೇಟಾಗಿ ಬಂದೆ. ಅದಕ್ಕೆ ಪ್ರಥಮವಾಗಿ ತಮ್ಮೆಲ್ಲರಿಗೂ ಕ್ಷಮೆ ಕೇಳ್ತೀನಿ. ನೂರ ಮೂವತ್ತೇಳನೆಯ ಡಾಕ್ಟರ್ ರಾಧಾಕೃಷ್ಣ ಅವರ ಜಯಂತಿ, ಶಿಕ್ಷಕರ ದಿನಾಚರಣೆ. ಈ ಒಂದು ಶಿಕ್ಷಕ ದಿನಾಚರಣೆಯ ದಿನದ ನಿಮಿತ್ತವಾಗಿ ಎಲ್ರಿಗೂ ಕೂಡ ನಿಮಗೆ ಶಿಕ್ಷಕರಿಗೆ ಶುಭಾಶಯಗಳನ್ನು ತಿಳಿಸ್ತೀನಿ. ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಆತ್ಮಾನಂದ ಮಹಾಸ್ವಾಮಿಗಳೇ, ಚಿಕ್ಕೋಡಿ ಜಿಲ್ಲೆಯ ಟಿ ಡಿ ಪಿ ಆಗಿರ್ತಕ್ಕಂಥ ಸೀತಾರಾಮ್ ಸಾಹೇಬ್ರೆ, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಸಂಜೀವ್ ಹುಲ್ಲೋಳಿಯವರೇ, ತಾಲೂಕಿನ ದಂಡಾಧಿಕಾರಿಯಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸುರೇಶ್ ಮುಂಜೆ ಅವರೇ, ಡಾಕ್ಟರ್ ಸುರೇಶ್ ಕದ್ದು ಅವರೇ, ಡಿ ಎಸ್ ಮಂತ್ರು ಅವರೇ, ಎಸ್ ಆರ್ ಮಾಂಗ್ ಅವರೇ, ನಮ್ಮ ತಾಲೂಕಾ ಶಿಕ್ಷಣಾಧಿಕಾರಿಗಳು ಶಿಕ್ಷಣಾಧಿಕಾರಿಯಾಗಿರ್ತಕ್ಕಂಥ ಬಸವರಾಜಪ್ಪ ಅವರೇ, ಯಾರು ಅನ್ಯತಾ ಭಾವಿಸಬಾರ್ದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ.
ಶಕ್ತಿ ಇರೋದು ಗುರುಗಳಿಗೆ ಒಳಗೆ. ಅವರು ಬರೀ ತಂದೆ ತಾಯಿ ಮಕ್ಕಳನ್ನ ಹಡದು ನಿಮ್ಮ ಕೈಯಾಗ ಕೊಟ್ಟು ಬಿಡ್ತಾರೆ ಅವ್ರು. ಅವ್ರನ್ನ ನೀವು ಅವ್ರ ಸುಮ್ಮನಾತಿಗೆ ವಿಸ ಮಲ ವಿಸರ್ಜನೆ ಸ್ವಚ್ಛ ಮಾಡಿ ಅಂಗನವಾಡಿ ಹಿಡಿದ ಅವ್ರ ಡಿಗ್ರಿವರೆಗೆ, ಅವ್ರ I S I A S ಆಗೋವರೆಗೆ ಆ ಶಕ್ತಿ ಆ ಮ- ಆ ಮಕ್ಕಳನ್ನ ತಿದ್ದಿ ತೀಡಿ ಅವರ ಬುದ್ಧಿಮಟ್ಟವನ್ನು ಹೆಚ್ಚಿಸಿ ಅವ್ರ ಗುರುಮಾತೆಯರಲ್ಲಿ ಮತ್ತು ಗುರುಗಳ ಕೈಯಾಗ ಆ ಶಕ್ತಿ ಭಾಳ ದೊಡ್ಡದೈತೆ. ಗುರುಗಳಿಗೆ ಹೆಂಗ ನಾವು ಗೌರವ ಕೊಡ್ತೀವಲ್ಲ ಪೂಜ್ಯರಿಗೆ, ಹಂಗೆ ನಿಮಗೂ ಶಕ್ತಿ ಐತಿ. ರಾಜಕಾರಣಿಗಳಿಗೆ ಅಷ್ಟು ಗೌರವ ಇಲ್ಲ, ಆದ್ರೆ ಗುರುಗಳಿಗೆ ಅಷ್ಟು ಗೌರವ ಐತಿ. ನೀವು ಅದನ್ನು ತಿಳ್ಕೊಂಡವ್ರಿಗೆ ನನಗೆ ಗೊತ್ತಿಲ್ಲ. ಅದಕ್ಕೆ ತಾವು ಗುರುಗಳ ಆದಷ್ಟು ತಾವು ಈ ನಮ್ಮ ತಾಲೂಕಿನ ಕೀರ್ತಿ ತರಬೇಕಾದ್ರೆ ನಿಮಗೆ ಆಗೈತಿ. ಈಗೇನು ಬಸವರಾಜಪ್ಪ ಅವ್ರು ಹೇಳಿಲ್ಲ ಮೂರು ನಂಬರ್, ಅದಕ್ಕೆ ನನ್ನ ಆಸೆ ಒನ್ ನಂಬರ್ ಬರ್ಬೇಕು ಮುಂದಿನ ಸಲ. ಆ ನಿಟ್ಟಿನೊಳಗೆ ನೀವೆಲ್ಲರೂ ಪ್ರಯತ್ನ ಮಾಡಿ ಈ ತಾಲೂಕಿನ ಮಕ್ಕಳಿಗೆ ನೀವು ಒಳ್ಳೆಯ ವಿದ್ಯಾಭ್ಯಾಸ ಪ್ರಾಮಾಣಿಕವಾಗಿ ಒಂದು ಹೆಚ್ಚು ಒತ್ತಡ ಕೊಟ್ಟ ಪ್ರಯತ್ನ ಮಾಡಿ ಅವ್ರನ್ನ ಬೆಳೆಸಿ ಒಂದು ನಂಬರ್ ಬರಲಿಕ್ಕೆ ನೀವೆಲ್ಲರೂ ಪ್ರಯತ್ನ ಮಾಡಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಾ ಕೈ ಜೋಡಿ ಬೇಡ್ಕೊತೀನಿ. ಆ ಶಕ್ತಿ ನಿಮ್ಮೊಳಗೈತೆ, ನೀವು ಪ್ರಯತ್ನ ಮಾಡ್ಬೇಕಷ್ಟ. ನೀವು ಸ್ವಲ್ಪ ಸುಟಿ ಒಳಗೂ ಕ್ಲಾಸ್ ಇಟ್ಕೋಬೇಕು. ಶನಿವಾರ ಹಾಫ್ ಡೇ ಇದ್ದಾಗಲೂ ಫುಲ್ ಡೇ ಇಟ್ಕೋರಿ. ಒಂದೊಂದು ರವಿವಾರ ದಿನ ನೀವು ಸ್ಕೂಲ್ ಇಟ್ಕೊಂಡ ನೀವು ಹೆಚ್ಚಿನ ಒಂದು ಪ್ರಯತ್ನ ಮಾಡಿದ್ರೆ ಅ- ಅದೇನು ಅಸಾಧ್ಯ ಇಲ್ಲ ಒನ್ ನಂಬರ್ ಬರಾಕ. ಆ ನಿಟ್ಟಿನೊಳಗೆ ನೀವೆಲ್ಲರೂ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾ ಬೇಡ್ಕೊಂಡ ನಿಮ್ಮೆಲ್ಲರಿಗೂ ಕೂಡ ನಾ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ನೂರ ಮೂವತ್ತೇಳನೆಯ ರಾಧಾಕೃಷ್ಣ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಏನು ಜಯಂತಿ ಐತಿಲ್ಲ, ಆ ಜಯಂತಿ ಶುಭಾಶಯಗಳನ್ನ ಹೇಳ್ತಾ, ನಾ ಇನ್ನೂ ಮಾತಾಡೋದಿತ್ತು, ಆದರೂ ಕೂಡ ಚಿಕ್ಕೋಡಿಯ ಕಾರ್ಯಕ್ರಮ ಇರೋದ್ರಿಂದ ನನಗೆ ಹೋಗ್ಲಿಕ್ಕೆ ತಾವೆಲ್ಲರೂ ಅನುವು ಮಾಡಿ ಕೊಡಬೇಕು. ಈಗಾಗಲೇ ನಮ್ಮ ದಕ್ಷ ಅಧಿಕಾರಿ ಡಿ ಡಿ ಪೈ ಸಾಹೇಬರು ಮಾತಾಡೋರಿದ್ದರು, ಆದರೂ ಅವ್ರನ್ನ ಬಿಡಿಸಿ ನಾವು ಹೋಗೋ ಸಲುವಾಗಿ ನಾ ಇವತ್ತು ಅವ್ರನ್ನ ಬಿಡಿಸಿ ನಾ ಮಾತಾಡಕತ್ತೇನೆ.